ಸರಿ ಆತ್ಮ ಸಂಡಾಸ್ ಕೈ ಬಂದೀನಿ, ಇದ್ರ ಹೆತ್ಗುರು ತಗದಾವ.
ಸಂಡಾಸ್ ಹೋಗ್ಬಂದಿದ್ದೀರಿ? ಯಾಕೆ ಹೆತ್ಕೊಂಡ್ರಿ? ಈಗ ಹೆತ್ಕೊಂಡಿರ್ಬೇಕಲ್ಲ ನೀವು ಇಷ್ಟೆಲ್ಲ.
ನೋಡಪ್ಪ ನೋಡ.
ಇದು ಹಾಡಿದ ಮೇಲೆ ಇಟ್ಟರೆ ಹೆತ್ಕೊಂಡಿರ್ಬೇಕು. ಇಷ್ಟ ಇಷ್ಟ ಇಷ್ಟ.
ಹೋಗಿ ಬರೋಣ ಬಾ.
ಇಲ್ಲ.
ಎಲ್ಲಿ ಬಾ, ಹೋಗಿ ಬರ್ರಿ.
ಇಲ್ಲ.
ಇದೆ ಅಂತ ಹೆಣ್ಮಕ್ಳು ಬಾ ಹೇತ್ ಬಂದಿಲ್ಲ, ಇಟ್ಟ ಹೇತಿಲ್ಲ, ಇಟ್ಟು ಹೇತಿಲ್ಲ, ಬುಟ್ರಿ ಬುಟ್ರಿ ಹೋಯ್ತಾನ ಹೇತಿನ.
ಎಲ್ಲಿ ಯಾವಾಗ ಹೆತ್ಕೊಂಡಿಲ್ಲ?
ಏ ಅವನ ಹೋಗಿ ಬರ್ತಾನ ಅಲ್ಲ ಮಾತಾಡ್ಕತ್ತ. ನಾ ಪೈಲಾನೆ ಹೇಳಿಲ್ಲ ನಿಮಗ ಇಂಗ್ಲೀಷ್ ಹಾಡೈತಿ ತಿಳಿಯಂಗಿಲ್ಲ ಅಂತೇಳಿ. ಯಾರ್ಯಾರ ಒಬ್ರಿಗೆ ತಿಳಿತನ ಹಾಡದ. ನಾ ಅದಕ್ಕ ಹೇಳಿಲ್ಲ, ಯಾಕಂದ್ರ ಬಾಳ ತ್ರಾಸ್ಲೆ ಬರ್ದನ ಅದ್ನ.
ಏನ್ ತ್ರಾಸ್ರಿ?
ನಮ್ಮ ಗಂಡ ಮಕ್ಳು ಸಿಕ್ಕಾಪಟ್ಟಿ ತ್ರಾಸ ಇರ್ತಾವ, ನಿನಗೆ ಯಾಕೆ ಬೇಕು ಬಿಡು. ನಾ ಈಗ ಹಂಗ ಬಾಯ್ಲೈ ಹಂಗ ಹಂಗ ನಿಮ್ ಟೀಚರ್ ಪಸಂದ್ ಬಂದ 14 ನಿಮ್ಮ ಮಮ್ಮಿ ಐಕೆ.
ಹಾ,
ಏ ನಾ ಮಾತಾಡ್ಕೊಂಡೆಲ್ಲವ ಹಂಗಾರ ಮಾಡಿ ಪ್ರಪೋಸ್ ಇರ್ತೀನಿ ಕೇಳಿ. ನಾ ಒಂದು ಮಾತು ಕೇಳ್ಬೇಕ್ರಿ ನಿಮಗ.
ಕೇಳ್ರಿ ಕೇಳ್ರಿ, ಹಾ ಕೇಳ್ರಿ.
ಕೇಳೆ, ನಮ್ ಚಿಂಟು ನೋಡ್ರಿ ಏನ್ ಅನ್ಸುತ್ತೆ ನಿಮಗ?
ಏ ನಿಮ್ ಚಿಂಟು ಬಾಳ್ ಒಳ್ಳೆ ಹುಡುಗ, ಬಾಳ cute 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 cute.
ಅಲ್ಲಿ ಏನ್ ಹೋರಿ ಗುರು, ಅಲ್ಲಿ ಏನ್ ಹೋರಿ ಅಲ್ಲಿ?
ಏ
ಅಲ್ಲ ಹಲ್ಕಡೆ ಸುಳ್ಳು ಮಗನ ಗಲ್ಲ ಹಚ್ಕತ ಗಪ್ಪ. ಹಾ ಅವ್ನು ಸಿಕ್ಕಾಪಟ್ಟಿ ಮಮ್ಮಿ ಅದಾರ, ನನಗ ಏಂತಿ ನನಗೂ ಹಿಂಗ ಹಿಂಗ್ ಮಾಡ್ರಲ್ಲ.
ಏ you nonsense, you nonsense, you nonsense,
ಹಾ ಏನ ಆ ಏನನ್ನತ್ತಾಳು ಏನ?
nonsense, you nonsense.
Yes my friend Johnny Sins. ನನ್ ಜೋಡ ಇಂಗ್ಲೀಷ್ ಮಾತಾಡಬೇಡಂತ ನಾ ಒಳ್ಳೆ ಕೆಲ್ಸ ಮತ್ ಹೋಲ್ ಬಿಡು. ಈಕಿಗೆ ಹೆಂಗ ಒಳಗಿಂತ್ರ ಫೀಲಿಂಗ್ ಏ ಒದರಾಕೈತೆ ಮಮ್ಮ, ಫೀಲಿಂಗ್ಸ್ ಹೇಳ್ತೀನಿ ಈಕಿಗೆ, ಒಳಗಿಂದ್ರ ಫೀಲಿಂಗ್ಸ್ ಹೇಳ್ತಾನ ತಡಿ,
Feelings. ಏ ಯಾಕೆ ಅಳಕತ್ತೀರಿ?
ಬರತೈತಿ
ಅಲ್ಲ ಯಾಕೆ ಅಳಕತ್ತೀರಿ?
ಬರ್ತಡಿ
ಎಲ್ಲಿಂದ ಬರಕತ್ತೀರಿ?
ಫೀಲಿಂಗ್ಸ್ ಅಂದ್ರೆ ಗೊತ್ತಾಗತ್ಲ. ಅವೆಲ್ಲ ಮಗ
ಅಯ್ಯೋ, ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡೋ ತಿಂಡಿ ಇತ್ರಿ. ಹೊಸ ಮೊಬೈಲ್ ತಗೊಂಡು ಬಂದ್ರು, ತಂದು ಕೊಟ್ನಿ.
ಹಾ
ಹೊಸ ಮೊಬೈಲ್ ತಗೊಂಡು ಮೂರು ಮೊದಲ ಮೇಲೆ ಹಾಳು ಹೋಗಿ ಹಿಂಗ್ ನಿಂತಳಿ ಹಿಂಗ್ ಬದಾಮ್ ಬದಾಮ್ ಕಚ್ಚಾ ಬದಾಮ್ ಏನ್ ಬದಾಮ್ ಬದಾಮ್ ಮಾಡ್ಕೊಂತ ಮೂರು ಮೊದಲ ಹೆಂಗಿದ್ರ ಡಬ್ ಬದಲು ಬದಾಮ್ ಹತ್ತ ಅಕ್ಕಿ ಹತ್ತ.
ಹಾ ಹಾ ಹಾ. ಅಯ್ಯೋ ಸೊ ಸ್ಯಾಡ್. ನೀ ಅಳಬೇಡ ಚಿಂಚು, ನಾ ಅದೇ ನಿನ್ ಜೋಡಿ.
ನೀ ಏಟ್ ಬರಿಗೆಟ್ಟು ಮಗನ ನಿಮ್ಮ ಅಪ್ಪ ಅಂತ ಹೇಳ್ತಂದ ನಿಲ್ಲಟ್ಟ ನೋಡು ಬಾಯಿ, ಹಗಲೆಲ್ಲ ಏನಿಲ್ಲ ಕುಲ ಹೇಳ್ಬಿಡ್ತೀನಿ ನಾನು. ಹ್ಞೂ ಅಂದ್ರೆ ಇಲ್ಲ ಚುನುಮೂರ್ ಚಾದಾಗ ಯಾಡಿ ಮಿಶಾಡಿ ಮಾಡಿಕೊಂಡು ನೀ ಇಲ್ಲೇ ಟ್ಯೂಷನ್ ಇಲ್ಲೇ ಟೇಲರ್ ಟೊನುಕ್ ಟೊನುಕ್ ಓಡಾಡ್ಕೊತ ಇರ್ಬೋದು ಅಂತ ಹೇಳ್ತೀನಿ ನಾನು. ಹಾ ಅಂದ್ರೆ ಬಗೆಹರಿಸ್ಬಿಡ್ನ.
ಹಾ.
ಯಾಕ
ಏನಂದ್ರಿ?
ಸಾರಿ, ನಾ ಅದು ನಿಮ್ಮಂತ ಬಡಕಿದ ಹುಡುಗನ್ ನಾ ಮದ್ವೆ ಆಗಂಗಿಲ್ಲ.
ಯಾಕ?
ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ಗೆ ಮದ್ವೆ ಆಗ್ತೇನೆ.
ಏನಂದ ನನಗ?
ಬಡಕ.
ಆ.
ಬಡಕ ಬಡಕ ಬಡಕ.
ಹೋಗ್ಯವ.
ಬಡಕ.
ಲೇ.
ಬಡಕ.
ಹೌದು, ನಿನ್ ಸಂಬಂಧ ಒಂದ್ ಡೈಲಾಗ್ ಐತಿ ಗಪ್, ಹುಡುಗರು ಹೇಳಂತಾರ ಹೇಳ.
ಬಡಕ ಬಡಕ.
ಯಾಕಂತ ತಡಿ, ಏನಂದೆ?
ಬಡಕ.
ಓಕೆ. ಬಡಕದಂತೆ ನಡಕ್ ಬರಬೇಡ, ಹಡಕ್ ಸುಳು ಮಗನ, ಬುಡಕ್ ಕೈ ಹಾಕಿ ಎಡಕ್ ಹೋಗದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗ್ ಬಡಕ್ ಯಾರಂದ್ರು?
ಆ, ನಾನ.
ಏ, ನಿನಗೆ ಇನ್ನಿ ಹಂಗ ಬಡಕ್ ಇದ್ದಾರ ಬಗ್ಗೆ ಕೇವಲಾಗಿ ಮಾತಾಡಬಾರ್ದು.
ಯಾಕ್ರಿ?
ಆ ವೈರ್ ಇಟ್ಟ ಬಡಕ್ ಐತಿ, ಮುಟ್ಟೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾವ ನೋಡ.
ಹಾ, ಬ್ಯಾಡ್ರಿ.
ಮುಟ್ಟೋ ಹೋಗ.
ಈ ಬ್ಯಾಡ್ರಿ.
ಹಾ ಹಾ, ಹೋಗ್ಲಿ ಬಿಡ.
ಆದ್ರೂ ಸಾರಿ, ನಾ ನಿಮ್ಮಂತ ಟೇಲರಿಂಗ್ ನಾ ಮದ್ವೆ ಆಗಂಗಿಲ್ಲ.
ಯಾಕ? ಮತ್ತೆ ಯಾರಿಗೆ ಹಾಕ್ತಿ?
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಮದ್ವೆ ಆಗ್ತೀನಿ.
ಏ, ನಮ್ಮೂನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ. ಯಾವ
ಏನ್ ಬಿಸ್ನೆಸ್ ಐತ್ರಿ ನಿಮ್ದು?
ನಿನಗ ಅಂಬಾನಿ ಗೊತ್ತೇನ? ಅಂಬಾನಿ ಕೈ ತಯಾಗ ಮಾಡ, ಅವ್ರ ಮನಿ ವಾಚ್ಮ್ಯಾನ್ ನೋಡಂಗಿಲ್ಲ ನಿನ್ನ. ಏನ್ ಹೇಳತ್ತನ ಕೇಳ. ನಾವು ಅಂಬಾನಿಗತಿ ಇಬ್ರು ಅಂತಂಬ್ರ, ನಮ್ಮ ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವು. ಅವು ಯಾವ ಬಿಸ್ನೆಸ್ ಅಂದ್ರ ಸಣ್ಣ ಹುಡುಗರು ಎತ್ಕೊಂಡ್ರೆ ಏನ್ ಮಾನು ನೀ ಯಾಕ ಅದ್ ಕಿಮ್ಮತ್ತಿಲ್ಲ ಅದಕ್ಕ?
ಡೈಪರ್, ಡೈಪರ್ ಬಿಸ್ನೆಸ್.
ಏನ್ ತಿಳಿದ್ವಿ? ಅದ ಎಲ್ಲ ಸೇಫ್ಟಿ ಇರೋದು ಅಲ್ಲಿ, ಎಲ್ಲ ಕೂಟಿ ಅಲ್ಲೇ ಹೋಗುದು. ಸಣ್ಣ ಸಣ್ಣ ಹುಡುಗರು ಕೇಳ್ಬೇಕಾರ. ಈಗ ದೊಡ್ಡವರು ಬಂದಾತ ಮಾಮ.
ನೀವ್ ಅದ ಹಾಕೊಂಡ್ ಬಂದ್ರ ಅದಲ್ಲ.
ಈಗ ನಾನು ಹೇಳುದ ಈ ಡೈಪರ್ ಸುತ್ತಿ ಹಾಕೋ ಈಕೆ ಯಾಕೆ ಪೂರಾ ಮಾತು ಕೇಳ ಬೈ ಬಾ ಆಯ್ತು. ಬಸ್ ಸ್ಟ್ಯಾಂಡ್ ಕೊಡ ಇಂದ ಗೇಟಿಗೆ ಬಂದ ಮಕ ನೋಡಿ ಚಂಗಿ ಆಗತ್ತಿ ಹಿಂಗೆ. ಹಾ, ಅಲ್ ಬಿಡು. ಅನ್ನ ನೋಡಿ ವಿಚಾರ ಮಾಡಿ, ನಮ್ದು ಡೈಪರ್ ಬಿಸ್ನೆಸ್ ಐತಿ. ಯಾವ ಲೆವೆಲ್ ಬಿಸ್ನೆಸ್ ಐತಿ ಅಂದ್ರ, ಮೊನ್ನೆ ಮಾಲ್ ಆರ್ಡರ್ ಹಾಕಿನಿ, ಆ ಮೂರ್ ಹಡಗ ತುಂಬ ಮಾಲ್ ಬರತ್ತಿತ್ತು.
ಹಾ,
ಹಡಗ್ ಮೂರು ಪಲ್ಟಿ ಅದು ಸಮುದ್ರ ನೀರ ಖಾಲಿ ಆತ.
ಸಮುದ್ರ ನೀರ್ ಖಾಲಿ.
ಹಾ, ಅಟ್ಟ ಪವರ್ ಐತಿ ಡೈಪರ್ದಾಗ.
ಅಯ್ಯೋ, ಅದ್ ಹೆಂಗ್ರಿ? ಅಷ್ಟೊಂದ್ ಪವರ್ ಡೈಪರ್?
ಎಸ್ ಎಸ್.
ಇವತ್ತು ಮಳಿ ಬರಕತೈತಂತ ನೀವ್ ಅದೇ ಡೈಪರ್ ಹಾಕೊಂಡ್ ಬಂದಿರ? ನಾ ಚೇರ್ ಮೇಲೆ ಇದ್ದಿದ್ ನೀರೆಲ್ಲ ಹೀರ್ಕೊಳಕ.
ಯಾಕ ನಾ ಎತ್ಕೋತೇನ? ಹಾ,
ಆಹಾ, ಅಲ್ಲಿ ಮಳಿ ಬರಕತ್ತೈತನ?
ಆಕೆ ಹೆಂಗ ನಗ್ತಾಳ? ಹಾ, ನಿಮಗೂ ಬಂದ ಈ ಡೈಪರ್ ಹಾಕೊಂಡ ಡ್ಯಾನ್ಸ್ ಮಾಡೋದು ಹಂಗ ಎತ್ಕೋತ. ಆಯಾ ಹಾಕಾರ ಹಿಂಗ ಹಾಕ್ತಾರ ತೋರಿ. 50 ರೂಪಾಯಿ, 100 ರೂಪಾಯಿ ಹಾಕಿ ಕೊಡ್ರಿ. ಎಲ್ಲ ಡೈಪರ್ ಜಗತ್ತು ಚೇಂಜ್ ಆಗೈತಿ ಚಿಗವ್. ಏನ್ ಮಾಡುದು ಬಾ ಯವ್ವ, ಏನ್ ಹೇಳಿ ಆ ಏನ್ ವಿಚಾರ ಮಾಡ. ಹಾ ಅಂದ್ರ ಹಾ, ಹ್ಞೂ ಅಂದ್ರ ಎಲ್ಲಿ ನೋಡ ಬಗೆ ಹೆಚ್ಚಿ ಬಿಟ್ಟು ನಾವು ಮದ್ವಿ 2 ನಿಮಿಷ.
ಏ ಹುಚ್ಚುಳಿ ಮಕ್ಕಳ, ಏನ್ ಎಬ್ಸಿರಿ ಇವನ್ ಆಟ? ಇಬ್ರು ಸೇರಿ ಬಂಗಾರ ಅಂತ ಬೆಳ್ಳ ಹುಡುಗಿ ಸಿಕ್ಕೈತೆ, ನಾನು ಆಟ ಹಚ್ಚಿರನ? ನನ್ನ ಪಟ್ಟಿ ಅಂಗಡಿಯಾಗ ನೀ 500 ರೂಪಾಯಿ, ನೀ 500 ರೂಪಾಯಿ ಉದ್ರಿ ಮಾಡಿರಿ. ಅದನ್ನ ಸರಳ ಕೊಟ್ಟು ಹೋಗ್ತಿರೋ ಏನ? ಬೇಡ.
ಇವ್ರು ಅಂಗಡ್ಯಾಗ ಸಾಲ ಮಾಡ್ರಿ.
ಇವ 500 ರೂಪಾಯಿ ಸ್ಟಾರ್ ತಿಂದ್ ಮಾಡ್ಯಾನ, ಇವ 500 ರೂಪಾಯಿ ಪಾಪಡಿ ತಿಂದ್ ಮಾಡ್ಯಾನ ಬರೀ ಇವ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇಷ್ಟೊಂದ್ ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದ್ ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನ್ಸ್ ಬರ್ತಾವ? ಇಬ್ರು ಶಟದ್ ಹೋಗ್ರಿ. You nonsense, beautiful ಉಪ್ಪಿನ ಸಗಣಿ, ಪೆಟ್ರೋಲ್ ಬಂಕ್, ಅಳಗವಾಡಿ ಕ್ರಾಸ್, ಅಳಗವಾಡಿ ಕಬ್ಬಿನ ಪಡ.
ಏನು ಡೈಲಾಗ್ ಏನಂದೆ? ಅಳಗವಾಡಿ ಕಬ್ಬಿನ ಪಡ. ಬಾಯಿ ಮುಚ್ಚೋ ನೀನ್ ಅವನ ಹಾಕೊಂಡ್ರು ಸೊಳ ಬಾಯಿ ನನ್ ಸೋದಿಲ್ಲ ಹೋತತ್. ಅಂದಾಗಿ ಪಟ್ಟಿ ಅಂಗಡಿ ಅಂತ ಹೇಳಿ ನೋಡು, ಮಾಯಕ್ ಸಿಗಲ್ಲ, ಫೋಟೋ ತೋರಿಸಿ ಹೋದವ. ಹಾ, ನನಗ್ ಉದ್ರಿ ಕೊಟ್ಟ ಇರ್ಲಿ ಬಿಡು, ಆಗಿದ್ದಾಗಿತ್ತು. ಇನ್ನೊಂದ್ 5 ನಿಮಿಷ ಆದ್ರೆ 2 ನಿಮಿಷ ಐಡಿ ಹಾಕಿತ್ತು. ಸೊ ಇಲ್ಲಿ ನಾವು ಒಂದು ದಯವಿಟ್ಟು ಒಂದು ಮಾತು ಹೇಳ್ಬಿಡ್ತೀನಿ, ಹೆಣ್ಮಕ್ಳು ಬಾಳ್ ಕೂತಿರವ ನೀವ. ಇಲ್ಲಿ ನಾವು ಸ್ಟೇಜ್ ಮ್ಯಾಗ ಏನಾರ ಒಂದು ಕಾಮಿಡಿ ಮಾಡಿರ್ತೀವಿ, ನಿಮ್ಮ ಹಾಸ್ಯಗೋಸ್ಕರ ಮಾಡಿರ್ತೀವಿ. ಯಾವ್ದು ಒಳ್ಳೇದೈತಿ ಅಷ್ಟ ತಗೋರಿ, ಕೆಟ್ಟದ್ ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ, ನಾಳೆ ಮತ್ತೆ ಸಾಲಿ ಹೋಗಿ 5 5 11 ಅಂದಿರಿ, 5 5 10. ಹಾ ಹಾ, ನಾ ಏನೋ ಮಾಡಿರ್ತೇವೆ. ಮತ್ತೆ ಸೊ ಬಾಳ ಖುಷಿ ಆತ್ರಿ ನಿಮ್ ಊರಿಗೆ. ಇಕ್ಕು ತೆಗಿ ಮಾಮ ಆಟ ನೀ ಒಳ್ಳೆ ಒಟ್ಟು ಹೆಣ್ಮಕ್ಳು. ಪದೇ ಪದೇ ಲಪಂಗರಾಜ ಪ್ರತಿಯೊಂದು ವೇದಿಕೆ ಮೇಲೆ ಹೇಳ್ತಿರ್ತಾನೆ, ಕಾಲು ಚೇಂಜ್ ಆತು, ಕಾಲು ಚೇಂಜ್ ಆತತ. ಈ ಮಾತನ್ನ ಬಾಳ ಮಂದಿ ಕೇಳ್ತಾರ, ಹೆಂಗ್ ಏನಮ್ಮ ಹೆಂಗ್ ಏನದ ಪದೇ ಪದೇ ಹೇಳ್ತೀನಿ. ನನಗೆ ಈ ಮಾತು ಹೇಳಕ್ ಯಾಕಪ್ಪ ಅಂದ್ರೆ ನೀವು ನೋಡ್ಕೋತ ಬರ್ರಿ ಒಂದು ಜರ್ನಿ ಸಿಗವ ಹಾಳು ಮನಿಗೆ. ಹಾ, ಯಾಕಂದ್ರ ಚಿಗವ್ ನಿಮ್ ಕಾಲ್ದಾಗ ಇದ್ರಿಕಿಲ್ಲ. ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಗೊತ್ತ ನಿಮ್ಗೆ ಯಾರಿಗೆ? ನಿನ್ನ ಮೂರ್ನಾಲ್ಕಾಗಿರ್ಬೇಕಂಗಾರ ಅದು. I don't tell ಅಂತ ಡೈಲಾಗ್ ಇಲ್ಲ. ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ ಮಾಡೀನಿ. ಪ್ರೀ ವೆಡ್ಡಿಂಗ್ ಶೂಟ್ ಮಧ್ಯದ ಮಂದಿ ಗೊತ್ತಿಲ್ಲ. ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಏನಂದ್ರ, ಮದುವೆಗಿಂತ ಮುಂಚೆ ಗಂಡ ಹೆಂಡತಿನ ಕರ್ಕೊಂಡು ಫೋಟೋಗ್ರಾಫರ್ ಪಾರ್ಕ್ ಆಗ ಅಲ್ಲಿ ಇಲ್ಲಿ ಹೋಗ್ಕಾನ. ಗಂಡ ಮುಂದ ಅವನ್ ಹಿಂದ್ ಹೆಂಡತಿ, ಅವನ್ ಹಿಂದ ಫೋಟೋಗ್ರಾಫರ್. ಅದೆಲ್ಲ ಗುಡ್ಡಾಡಿ ಪಾರ್ಕ್ ಎಲ್ಲ ಓಡಾಡಿ ಪಿಸಿಗೆ ತಂದು ಸ್ಲೋ ಮೋಷನ್ದಾಗ ಒಂದ್ ಹಾಡ ಹಾಡ ಹಾಕ್ತಾರ, ಮೆಹಬೂಬಾ ತೂ ಮೇರಿ ಮೆಹಬೂಬಾ. ಎಷ್ಟು ವರ್ಷ ಮಾಮ ಊರ ಮದುವೆಗೆ? ವರ್ಷ 2 ವರ್ಷ. ಒಂದ್ ಹೆಣ್ಣ ಒಂದ್ ಗಂಡ ಏನಾರ ಆಕೈತಿ, ಅವಾಗ ಜರ್ತಿ ಚಾಲ. ಏ ಏ, ಏ, ಏ! ಆ, ಒಳಗೆ ಕೆಲಸ ಮಾಡೋದು ಮನಿ ಬಾ ಹೆಸ್ರ. ನೀವು ನಿಂತ್ ನಿಂತು ಓಡಾಡಕ್ ಚಾಲು ಹೋತು, ಹೋಗೋತ ಮೈಬೂಬಾ ಹೋತ್. ಎಷ್ಟೇ ಜೀವನ ಮತ್ ಹಂಗತಿ ಮದ್ವೆ ಹಾಕೋಬಾರತ್ತ ಹೇಳ್ತಿಲ್ಲ ನಾ. ಯಾವ ಟೈಮ್ ಕಾಗಬೇಕ ಹಂಗ ಕೊಂಡಿದ್ರ ಮೊಮ್ಮಗೂರ್ರೆ. ಸೊ ಅವಾಗಿನ ಹೆಣ್ಮಕ್ಳ ಗಂಡನ ಜೋಡಿ ಮದ್ವೆಯಾಗ ಒಂದು ಫೋಟೋ ತಕ್ಕೋಬೇಕಾರ ತಾಸ್ ಗುದ್ದಾಡ್ಬೇಕು ಫೋಟೋಗ್ರಾಫರ್. ಮೇಡಮ್ ಸ್ವಲ್ಪ ಸಗಿರಿ, ಗಂಡನ ಬಾಜುಕ್ ನಿಲ್ಲಕ್ ನಾಸ್ತಿರಿ, ಹಂಗಿಲ್ಲ, ಗಂಡನ ಮೇಲೆ ಕುಂಕುಮ ಇರ್ಕೊಂಡಿರ್ತಾರ ಹಿಂಗ.
ಐತ ಒಂದು ಅವ್ನು ಹಿಡ್ದು ಬಿಡ್ತಾರ ಹಿಂಗ, ಅವ್ನು ಓಡಾಡಕ್ ಚಾಲು. ಸೊ ಎಲ್ಲಾ ಹೇಳೋ ಉದ್ದೇಶ ಏನಂದ್ರ ಕಾಲ್ ಬಾಳ ಚೇಂಜ್ ಆಗೈತ್ರಿ. ಮೊಬೈಲ್ ಅವ ಇವ ಇವ ಬದಾಮ್ ಬದಾಮ, ತುಪ್ಪ ಬೇಕು ತುಪ್ಪ, ತುಪ್ಪ ಎಲ್ಲಿತ್ತು ಎಲ್ಲಿ ತಂದ್ ಹಚ್ಚಿರಿ ನೋಡೋನು. ಹಾ, ಬದಾಮ್ ತಿಂದು ಎಷ್ಟ್ ಚಂದ ಎಷ್ಟ್ ತುಟ್ಟಿ ತಿಂತ್ರ ತಂದ್ ಇಲ್ಲಿ ಹಚ್ಚಿರಿ ಬದಾಮ. ಇದಕ್ಕ ಬದಾಮ್ ಏನ್ ಸಂಬಂಧ ನನಗ್ ಗೊತ್ತಾಗಿಲ್ಲ. ಸೊ ಬಾಳ ಖುಷಿ ಆತ್ರಿ. ಗಾಡಿ ಬಗ್ಗೆ ಮಾತಾಡಿ ಬಿಡ್ತಾನ ಒಂದ್ ಎರಡ, ಹೆಣ್ಮಕ್ಳ ಬಗ್ಗೆ ಒಂದ್ ಎರಡು ಮಾತಾಡ್ಬೇಕು ನಾನು. 90, 95ರಾಗ M80 Bajaj ಗಾಡಿಗಳು ಬರ್ತಿದ್ವು. ಆ ಟೈಮ್ದಾಗ ಹೆಣ್ಮಕ್ಳು ಎಷ್ಟ್ ನಯ ನಾಜುಕಲಿ, ಅಡ್ಡ ಕಾಲ, ತಲಿ ಮೇಲೆ ಶೆರಗ್ ಇರ್ತಿತ್ತು. ಸಣ್ಣಗೆ ಕಾಲ ಚೇಂಜ್ ಆತು, ಶೆರಗ್ ಹೋತು, ಬಡ್ಡ್ಯಾಗ ಕೈ ಬತ್ತಿಲ್ಲಿ. ಆ ಗಂಡ ಹಿಡಿತಾರ ಅವೇನ್ ಹೋಕ ನಾವಲ್ಲ. ಮತ್ತ ದಡಿಕ್ಯಾಗ ಹೊಂಕಳದಾಗ ಬಳ್ಳ ಹಾಕಿ ಗ್ರಿಪ್ ಹಿಡಿತಾರ ಹಿಂಗ. ಅವನು ಹೊಟ್ಟೆ ಟಾಕಿ ಮೇಲೆ ಕೂತಿರ್ತೈತಿ, ಇವ್ರು ಹೊಂಕಳದಾಗ ಬಳ್ಳ ಹಾಕಿ ಗಚ್ಚಿ ಹಿಡಿತಾರ ಹಿಂಗ. ಈ ಗಾಡಿಗಳು ಬಂದಾವು, ನಮ್ಮ ಹುಡುಗರು ಹೊಡಿತಾವ. ಯಾವ NS standard ಹಚ್ಚಾಕ್ ಬರ್ತೈತಿ ನನಗೆ. NS ಎಲ್ಲ NS Pulsar ಗಾಡಿ ಬಂದಾವ, ಚಿಗ ಇಟ್ಟು ಚೀಸ್ ಅದಾವ ಗಾಡಿ. ನಮ್ ಗೋಕಾಕ್ ಕಾಲೇಜ್ ಹುಡುಗ ಹುಡುಗಿ ಬಂದಿರ್ಬೇಕು, ನೋಡ್ಬೇಕು. ಆ ಹುಡುಗ ಕಾಲೇಜ್ ಹುಡುಗ ಹಿಂಗ್ ಹೊಡಿತಿರ್ತಾನ ಗಾಡಿ. ಅವನ್ ಬಿಡ, ಅವನ್ ಮೇಲೆ ಡಬ್ ಬಿದ್ದಿರ್ತಾಳ ಅವ್ನ್ ಲವರ್ ಅಕ್ಕಿ ಹಿಂಗೆ. ಗಾಡಿ ಇಟ್ಟು ಚೀಸ್ ಅದಾವು, ಮನುಷ್ಯ ಅದ್ರ ಮೇಲೆ ಕೂತಂದ್ರ ಪ್ಯಾಂಟ್ ತೆಳಗ 30 ರೂಪಾಯಿ ಚೈಡಿ ಹೊರಗ, ಈಸಾ ಕಂಪನಿ ಚೈಡಿ ಹೊರಗ ಬಂದಿರ್ತೈತಿ ಮಂದಿ ನೋಡಕ್ ಹಿಂಗ. ಹಾ, ಸೊ ಹಿಂಗೆಲ್ಲ ಉಬ್ರಾಟ್ ತಿರ್ಗಾಟ ಕಾಲ ಬಂದಾವ್ರಿ. ಸಣ್ಣ ಜೀವನ ಐತಿ, ಆದಷ್ಟು ನಕ್ಕೋತ ನಗ್ಸೋತಿರ್ರಿ, ಒಳ್ಳೇದ್ ಮಾಡ್ರಿ. ಒಳ್ಳೇದ್ ಮಾಡ್ಲಿಕ್ಕಾದ್ರೆ ಕೆಟ್ಟದಂತೂ ಮಾಡಕ್ ಹೋಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಬಾಳ ಖುಷಿ ಆತ್ರಿ. ಮತ್ತ ಲಪಂಗರಾಜ ಜೀವಂತ ಇದ್ರೆ ನಿಮ್ ಊರಿಗೆ ಬಂದು ಬರ್ತಾನ. ಒಂದ್ಸಲ ಹುರುಪ್ ಹೇಳ್ಬಿಡ್ರಿ ಈ ಸಲ ಕಪ್ಪ. ಜೈ RCB. Okay, thank you.
Okay, ಧನ್ಯವಾದಗಳು. ಮತ್ತೆ ಕಾರ್ಯಕ್ರಮ ಮುಂದುವರ್ಸ ನಮ್ಮ ಜ್ಯೋತಿ ಅವರು ಒಂದು ನೃತ್ಯನ ಬರ್ತಾ ಇದ್ರೆ, ಅದಕ್ಕಿಂತ ಮುಂಚೆ ನಮ್ಮ ವೀರು ಜಮಖಂಡಿ ಅವರು ಒಂದು ಗೀತೆ ಬರ್ತಾ ಇದ್ರೆ.
ಬೇಡ ಬೇಡ.
ಒಂದು ಗೀತೆಯನ್ನು ಬರ್ತಾರೆ ನಮ್ಮ ವೀರು ಜಮಖಂಡಿ ಅವರು. ಓಕೆ, ಇದಾದ ನಂತರ ನಮ್ಮ ನೃತ್ಯಗಾರ್ತಿಯರು ಡುಯೆಟ್ ನೃತ್ಯಗಾರ್ತಿಯನ್ನ ಬರ್ತಾ ಇದ್ರೆ. ಓಕೆ, ಈಗ ಒಂದು ಅವರೇ ಬರೆದು ಹಾಡಿರುವ ಒಂದು ಗೀತೆಯನ್ನು ಬರ್ತಾ ಇದ್ದಾರೆ ನಮ್ಮ ವೀರು ಜಮಖಂಡಿ ಅವರು. ಯಾರು ಮಿಸ್ ಮಾಡ್ಕೋಬೇಡ್ರಿ, ಇನ್ನೊಂದು ಚೂರು ಕಾರ್ಯಕ್ರಮದ ಎಲ್ಲ ಕುತ್ಕೊಂಡ್ಬಿಟ್ಟಲ್ಲ. ಈಗ ನಮ್ಮ ಶಂಕರನವರು ಒಂದು ಗೀತೆ ಅಂತ ಬರೋದು. ಹಾ, ನಾ ಸರಿ ಇಲ್ಲ ಅಂತ ನನಗೆ.